ಶಂಕರ್ ಸುಳುವೇ ಗೊತ್ತಾಗ್ತಾ ಇಲ್ಲ, ಏನಾಗಿರ್ಬೋದು?
ಸರ್ ನಮಸ್ಕಾರ.
ನಮಸ್ಕಾರನಮ್ಮ. ಏನಾಯ್ತು, ಏನ್ ಕತೆ ಗೊತ್ತಾಗ್ತಿಲ್ಲ.
ಚಂದ್ರು,
ಅಶೋಕ್ ಬನ್ನಿ. ಅಶೋಕ್,
ಅಶೋಕ್ ವಿಚಾರ ಏನಾರ ಗೊತ್ತಾಯ್ತಪ್ಪ?
ಇಲ್ಲ ಅಶೋಕ್, ಹೊಳೆಯಲ್ಲಿ ಶೋಧನೆ ಮಾಡಿದಾಗ ಯಾವ ಶವನೂ ಸಿಗಲಿಲ್ಲ. ಆದರೆ ಆ ಕಡೆ ದಡದಲ್ಲಿ ಯಾವುದೋ ಒಂದು ಹೆಣ ಇತ್ತಂತೆ. ನಾವು ಹೋಗೋಷ್ಟರಲ್ಲಿ ಮುನ್ಸಿಪಾಲ್ಟಿಯವರು ಅದನ್ನ ಸುಟ್ಟಾಕ್ಬಿಟ್ಟಿದ್ರು. ಆ ಹೆಣದ ಶವದ ಕೈಲಿ ಈ ಉಂಗುರ ಇತ್ತಂತ ಕಣೋ. ಇದೇನಾ ಇದ ನಿಮ್ಮದೇ ನೋಡಿ.
ಈ ಉಂಗ್ರ ನಂದೆ. ನಾನೇ ಅವ್ರಿಗೆ ನನ್ನ ಕೈಯಾರೆ ಹಾಕಿದ್ದು ಉಂಗ್ರ.
I am sorry sir. ಈ ಉಂಗುರ ಸೀತಾದ ಮೇಲೆ ಶವ ಕೂಡ ಶಂಕರ್ದೆ. ಶವನ ಸುಟ್ಟಾಗೋಗಿದೆ. I am sorry sir, ನಾನು ಬರ್ತೀನಿ.
ಅನ್ರಿ, ಅಂತೂ ಅಂತೂ ನನ್ನನ್ನ ಬಿಟ್ಟು ಹೊರಟೋಗ್ಬಿಟ್ರಿ ಅಣ್ಣ. ಅವರೇ ನನ್ನ ಬಾಳಲಿಲ್ಲ ಅಂದಮೇಲೆ ಈ ಮುತ್ತೈದೆಗೆ ಶೋಭಿಸೋ ಈ ಹಣೆ ಸಿಂಧೂರ ಯಾರಿಗೆ, ಈ ಕೈಯಲ್ಲಿರೋ ಬಳೆಗಳು ಯಾರಿಗೆ, ನನ್ನ ಮುಡಿಲಿರೋ ಹೂವು ಯಾರಿಗೋಸ್ಕರ ಅಣ್ಣ, ಯಾರಿಗೋಸ್ಕರ?
ಸೀತಾ,
ಇನ್ನಿವಳ ಹಣದಲ್ಲಿ ಸಿಂಧೂರವಿಲ್ಲ, ಜಡೆಯಲ್ಲಿ ಪುಷ್ಪವೂ ಕಂಗೊಳಿಸುವುದಿಲ್ಲ, ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ,
ಎಲ್ಲ ಬೇಡಮ್ಮ.
ಮುತ್ತಿನ ಮಾಂಗಲ್ಯವು ಕೊರಳಿಗೆ ತರವಲ್ಲ, ಇನ್ನೆಂದಿಗೂ ಇವಳು
ಸೀತಾ, ಹೇಳಮ್ಮ,
ಮುತ್ತೈದೆಯಲ್ಲ,
ಹೇಳಮ್ಮ, ಹೇಳು.
ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ. ಆ.
ಅಯ್ಯೋ ದೇವರೇ, ಇದೆಂತ ಶಿಕ್ಷೆ ಅಂತ ಬರ್ದಪ್ಪ. ಸೀತಾ, ಬಂದಿದ್ದೆಲ್ಲ ಬರ್ಲಮ್ಮ, ಇದು ಎಲ್ಲ ಕೆಟ್ಟ ಕನ್ಸು ಅಂತ ಮರ್ತ್ಬಿಡಮ್ಮ.
ಹೇಗಣ್ಣ ಹೇಗಣ್ಣ ಮರೆಯೋದು? ಅವ್ರಿಲ್ದೆ ಇರೋ ಈ ಜೀವನ ಇನ್ಯಾರ್ಗಣ್ಣ? ಅಣ್ಣ, ಇನ್ಮೇಲೆ ಇವರೆಲ್ಲರೂ ನನ್ನನ್ನ ಗಂಡ ಸತ್ಮುಂಡೆ, ಆ ವಿಧವೆ ಅಂತ ಕರೀತಾರಲ್ವೇನಣ್ಣ?
ಇಲ್ಲಮ್ಮ, ಇಲ್ಲ, ಇಲ್ಲಮ್ಮ, ಇಲ್ಲ.
ಹೌದು
ಸೀತಾ, ಬಾಳ ಕಳ್ಕೊಳ್ಳೋಕ್ಕಿಂತ ಇದ್ದು ಜಯಿಸ್ಬೇಕಮ್ಮ. ಸೀತಾ, ಈ ಮನೆ ದೇವೇಂದ್ರ ಕುತಂತ್ರಕ್ಕೆ ಬಲಿಯಾಗಿ ನಿನ್ನ ಕೊರಳಿರೋ ಮಾಂಗಲ್ಯ, ಹಣೆಯ ಸಿಂಧೂರ, ಕೈಯಲ್ಲಿರೋ ಬಳೆಗಳು ಎಲ್ಲ ತೆಗಿದೆ ನೀನು ಅಮಂಗಲವಾಗಿರೋದನ್ನ ನೋಡ್ಲಿ ಅಂತ ಬಗ್ಸಿದ್ದಾನಮ್ಮ ಈ ದೇವರು. ನೀನ್ ಈ ಸ್ಥಿತಿ ನೋಡಕ್ಕಾಗಲ್ಲಮ್ಮ, ಆಗಲ್ಲ. ಅಯ್ಯೋ
ಅಣ್ಣ, ಇವರು ನಾನು ಬಿಟ್ಟು ಹೊರಟೋಗ್ಬಿಟ್ರಲ್ಲ ಅಣ್ಣ. ಇನ್ಮೇಲೆ ನಾನು ಮುತ್ತೈದೆ ಅಲ್ಲ, ನಾನು ವಿಧವೆ. ಇನ್ಮೇಲೆ ಎಲ್ಲರೂ ನನ್ನನ್ನ ಇವಳು ಗಂಡ ಸತ್ತಿರೋ ಮುಂಡೆ, ವಿಧವೆ ವಿಧವೆ ಅಂತ ಕರೀತಾರೆ.
ಹೋಗಿ.
ಇಲ್ಲಮ್ಮ, ಇಲ್ಲಮ್ಮ, ಯಾಕಮ್ಮ ಈಗ ಆಡ್ತೀಯ?
ಹೌದು ಹೌದು ಅಣ್ಣ, ಅಣ್ಣ, ಹೌದು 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 ಅಣ್ಣ,
ಇಲ್ಲಮ್ಮ, ಇಲ್ಲ.
ಇಲ್ಲಮ್ಮ, ಇಲ್ಲಮ್ಮ, ಇಲ್ಲ,
ನಾನು ವಿಧವೆ, ನಾನು ವಿಧವೆ, ನನಗೆ ಗೊತ್ತು.
ಇಲ್ಲಮ್ಮ,
ನಾನು ವಿಧವೆ, ನಾನು ವಿಧವೆ, ನಾನು ವಿಧವೆ.
ಇಲ್ಲಮ್ಮ, ಇಲ್ಲ, ಆತ ಇಲ್ಲಮ್ಮ,
ಅಣ್ಣ ಅಣ್ಣ, ನಾನು ವಿಧವೆ ಆಗ್ಬಿಟ್ಟೆ ಗೊತ್ತಾ ನಿನ್ಗೆ?
ಸೀತಾ,
ಇಲ್ಲಮ್ಮ, ಇಲ್ಲಮ್ಮ, ಇಲ್ಲ, ಇಲ್ಲ, ಇಲ್ಲಮ್ಮ, ಇಲ್ಲ.
ಅಣ್ಣ, ನಾನು ವಿಧವೆ. ಅದಕ್ಕೆ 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 ನಾನು ವಿಧವೆ, ಅದಕ್ಕೆ ನಾನು ವಿಧವೆ.
ಸೀತಾ,
ಸೀತಾ ಆಡ್ತಿರೋದ್ ನೋಡ್ತಾ ಇದ್ರೆ ನನಗನ್ಸುತ್ತೆ ಎಲ್ಲ ಹುಚ್ಚಿಡ್ದಿದೆ ಅನ್ಸುತ್ತೆ. ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ.
ಅಣ್ಣ ನಡೆಯೋಣ, ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಅಣ್ಣ ಅಣ್ಣ ಅಣ್ಣ, ಯಾಕೋ ಯಾಕೋ ಅಳ್ತಿದ್ಯಾ? ನಿನ್ ಗಂಡನು ಸತ್ತೋಗ್ಬಿಟ್ಟ,
ಸೀತಾ,
ಇಲ್ಲಮ್ಮ, ಇಲ್ಲ, ಇಲ್ಲ, ಇಲ್ಲಮ್ಮ,
ನೀನು ವಿಧವೆ ಆಗ್ಬಿಟ್ಯಾ?
ಸೀತಾ,
ಅದಕ್ಕೆ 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 ಇವನ್ ಗಂಡ ಸತ್ತ.
ಇಲ್ಲಮ್ಮ, ಇಲ್ಲ, ಇಲ್ಲ,
ಸೀತಾ, ನಡಿಯಮ್ಮ, ಆಸ್ಪತ್ರೆಗಾರ ಹೋಗಿಸೋಣ.
ನಾನೆಲ್ಲ ಬರಲ್ಲ, ನಾನು ವಿಧವೆ, ನಾನು ಬರಲ್ಲ.
ಇಲ್ಲಮ್ಮ, ಬರಮ್ಮ.
ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗ ಹಾಕಿರುವೆ, ಒಲವಿನ ಮೊಗ್ಗು ಅರಳುವಾಗಲೇ ಬಿರುಗಾಳಿಯನ್ನು ಬೀಸಿರುವೆ. ನೀತಿ ನ್ಯಾಯವೇ ಇಲ್ಲವಾಗಿದೆ ನಿನ್ನ ಕಥೆಯಲ್ಲಿ, ನಾ ಏನ ಹೇಳಲಿ.
ಅಣ್ಣ ತಮ್ಮಂದಿರು ದುಃಖದಲ್ಲಿ ತೇಲಿ ನಾ ಮಾಡಿದ ಕುತಂತ್ರಕ್ಕೆ ಆ ಶಂಕರ್ ಕಾರಣತಿಥಿಯಾದ. ಸಾಕಷ್ಟು ಹಣ ಖರ್ಚು ಮಾಡಿ ಅದನ್ನ ಆತ್ಮಹತ್ಯೆ ಅಂತ ಮುಚ್ಚಾಕಿದ್ದು ಆಯ್ತು. ಈಗ ಅಣ್ಣ ತಮ್ಮಂದಿರ ಮಧ್ಯೆ ಸೇಡಿನ ಕಿಡಿ ನಚ್ಚಿ ಆ ಸಹೋದರರ ಮಧ್ಯೆ ಕೊಡಲಿ ಪೆಟ್ಟಾಕಿ ಇಬ್ಬಾಗ ಮಾಡಲೇಬೇಕು. ಇಲ್ಲ ಅಂದ್ರೆ ನಾನ್ ಬದುಕೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ತಂದಿರುವೆ ಈ ಮಾನವನನ್ನೇ ಮೆದುಳನ್ನೇ ಬದಲಾಯಿಸಬಲ್ಲ ಮತ್ತಿನ ಔಷಧಿ. <laughs> ಭಾರತಿ, ಭಾರತಿ, ಭಾರತಿ,
ಓ ಮಾವ, ಈಗ ಬಂದ್ರ? ಬನ್ನಿ ಮಾವ, ಕುತ್ಕೊಳ್ಳಿ.
ಕೂತ್ಕೊಳ್ಳಕ್ ಬಂದಿಲ್ಲ ಭಾರತಿ. ಆ ಸೀತಾಳನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋ ಸಮಯ ನೋಡೇ ಬಂದೆ. ನೀನು ಹಿಂದೆ ನಂಗೆ ಮಾತು ಕೊಟ್ಟಂಗೆ ನಡ್ಕೊಳ್ಳೋಕೆ ಇದು ಸರಿಯಾದ ಸಮಯ ನೋಡು. ಈ ಔಷಧಿ ಬಾಡಲ್ಲ ಆ ಧರ್ಮನಿಗೆ ಹಾಲಲ್ಲಾಕಿ ಕುಡ್ಸು. ಆಗ ಅವನು ನಿನ್ನ ಕಾಮ ದೃಷ್ಟಿ ನೋಡ್ತಾನೆ. ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕು ಉಂಟಾಗಿ ಧರ್ಮಣ್ಣ ದಾರಿ ತಪ್ಪು ನಡೀತಿದ್ದಾನೆ ಅಂತ ಆ ಅಶೋಕೆ ಧರ್ಮಣ್ಣನ ಮನೆಯಾಚೆ ಹಾಕ್ತಾನೆ.
ಮಾವ, ಇಷ್ಟಕ್ಕೂ ನಾನು ನೀವು ಆಡ್ಸೋ ಗೊಂಬೆ. ನಿಮ್ ಇಷ್ಟದಂಗೆ ಇಷ್ಟು ದಿವಸ ಕೇಳ್ಕೊಂಡು ಬಂದಿದ್ದೀನಿ, ಹಾಗೆ ನಡ್ಕೋತಾ ಇದ್ದೀನೂ ಸಹ. ಮಾವ, ಕೊಡಿ ಅದನ್ನ.
ಭಾರತಿ,
ಮಾವ, ನೀವು ಹೇಳ್ದ ಹಾಗೆ ಇದನ್ನ ಧರ್ಮಣ್ಣಂಗೆ ಕುಡಿಸಿ ಅವನು ನನ್ನನ್ನ ಅಪ್ಪೋದಕ್ಕೆ ಬಂದ ಅಂತ ನನ್ನ ಗಂಡನಿಗೆ ಚಾಡಿ ಹೇಳಿ ಈ ಮನೆಯಿಂದ ಅವನಿಗೆ ಗೇಟ್ ಪಾಸ್ ಕೊಡೋದು ನನಗೆ ಸುಲಭದ ಕೆಲಸ ಮಾವ.
<laughs> Good Bharati, very good. ನೋಡು, ಆ ಧರ್ಮ ಈ ಕಡೆನೇ ಬರ್ತಾ ಇದ್ದಾನೆ. ನೀನು ಒಳಗಡೆ ಹೋಗು, ನಾನು ಇಲ್ಲೇ ಹೊರಗಡೆ ಇರ್ತೀನಿ. But be careful.
ಆಯ್ತು.
Bharati, Bharati,
ಮಾವ.
Bharati, ದೇವ್ರ ದೊಡ್ಡನಮ್ಮ, ಸೀತಾ ಗುಣವಾಗ್ಬಿಟ್ಲು.
ಹೌದಾ ಮಾವ? ಮಾವ, ಅವರೆಲ್ಲಿ?
ಸಿಟಿ ಕಡೆ ಸುತ್ತಾಡ್ಕೊ ಬರ್ತೀನಿ ಅಂತ ಅಶೋಕ್ ಕರ್ಕೊಂಡೋಗಿದ್ದಾನೆ.
ಹಾ,
ಇನ್ನೇನೋ ಬಂದ್ಬಿಡ್ತಾರಮ್ಮ. ಭಾರತಿ, ಯಾಕೋ ಸ್ವಲ್ಪ ತಲೆ ನೋಯ್ತಾ ಇದೆ, ಒಂದ್ ಲೋಟ ಹಾಲು ಮಾಡ್ಕೊಂಡ್ ಕೊಡ್ತೀಯಮ್ಮ?
ಹಾಲ? ರೋಗಿ ಬಯಸಿದ್ದು ಹಾಲು ಅಣ್ಣ, ವೈದ್ಯರು ಹೇಳಿದ್ದು ಹಾಲೋಣ. ಆ ಮಾವ ಕೂತಿರಿ, ನಾನು ಈಗ ಹೋಗಿ ಹಾಕ್ ಬಂದ್ಬಿಡು.
ಸರಿನಮ್ಮ. ಸತೀಶ್, ಸತೀಶ್. ಭಾರತಿ, ನನ್ನ ತಮ್ಮನ ಕೈ ಹಿಡಿದ ಬಂದ ನೀನು ಈ ಮನೆಯ ಭಾಗ್ಯಲಕ್ಷ್ಮಿ ಅಮ್ಮ. ಯಾಕೋ ಯಾಕೋ ತಲೆಯೇ ಒಂಥರ ಆಯ್ತಾ ಇದೆಯಲ್ಲ,
ತಲೆ ಸುತ್ತಲೇ ಅಂತ ಇದೆ ಮಾವ.
ಮನ್ಸು ಯಾಕೋ ಚಂಚಲ ಆಗ್ತಾ ಇದೆಯಲ್ಲ.
ಮಾವ, ಏನಾಯ್ತು ಮಾವ?
ಭಾರತಿ, ನನ್ನ ಹೃದಯದಲ್ಲಿ ನೂರಾರು ಕಾಮನ ಭಾವನೆಗಳು ಪುಡಿದೇಳ್ತಾ ಇದೆ. ಅಶೋಕ್ ಮನೆಗೆ ಬರುವಷ್ಟರಲ್ಲಿ
ಬರೋಷ್ಟ್ರಲ್ಲಿ
ನನ್ನ ಬಿಗಿದಪ್ಕೊಂಡು ನನಗೆ ಸುಖ ಕೊಡು ಭಾರತಿ. ಬಾ ಭಾರತಿ, ಬಾ.
ಮಾವ ಏನ್ ಹೇಳ್ತಿದ್ದೀರಾ?